ನಿರಂತರವಾಗಿ banking ಸೇವೆ ಅಂದರೆ ಜನರಿಗೆ ಬೇಕಾದಂಥ ಎಲ್ಲ ಸೇವೆಗಳನ್ನು ಕೊಡ್ತಿರ್ತಕ್ಕಂಥ ಬ್ಯಾಂಕ್ ಸಿಬ್ಬಂದಿಗೆ ವಾರದಲ್ಲಿ ಐದು ದಿನ ವರ್ಕಿಂಗ್ ಅವರ್ ಕೊಟ್ಟು ಎರಡು ದಿನ ರಜೆ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ರಾಷ್ಟ್ರವ್ಯಾಪಿ ಇವತ್ತೊಂದು ಹೋರಾಟ ಮಾಡ್ತಿದ್ದಾರೆ. ಅದೇ ಪ್ರಕಾರ ಬಳ್ಳಾರಿಯಲ್ಲಿ ಕೂಡ ಹೋರಾಟ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಬ್ಯಾಂಕಿನ ಸಿಬ್ಬಂದಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೇಳಬನ್ನಿ. ಸರ್, ಪ್ರಮುಖವಾದಂಥ ಬೇಡಿಕೆ ನಿಮ್ದು ಏನು ಸರ್?
ಸರ್ ಏನಿಲ್ಲ, ಅಖಿಲ ಭಾರತ ಮಟ್ಟದಲ್ಲಿ ಯು ಎಫ್ ಬಿನ ಅಂಡರಲ್ಲಿ ನಮಗೆ ಐದು ದಿನದ ರಜಾ, ಐದು ದಿನದ ದಿನದ ಬೇಡಿಕೆನ ಇಟ್ಕೊಂಡಿದ್ದೀವಿ ನಾವು ಅಖಿಲ ಭಾರತ ಮಟ್ಟದಲ್ಲಿ. ಎಸ್ ಸರ್, ಯಾಕಂದರೆ ಈಗ ಆಲ್ರೆಡಿ ನಿಮಗೆ ಗೊತ್ತು, ನಮ್ಮ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಡಿಮ್ಯಾಂಡ್ ಇದೆ. ಸೊ I A ಬಿಗೆ ನಾವು ಮನವಿ ಸಲ್ಲಿಸ್ತಾನೆ ಬಂದಿದ್ದೀವಿ, ಅವರು ನಮ್ಗೆ ಅಶೂರೆನ್ಸ್ ಕೊಡ್ತಾನೆ ಬಂದಿದ್ದಾರೆ. ಸೊ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರ ವತಿಯಿಂದ ಅನುಮತಿ ಪಡೆದು ನಿಮಗೆ ಸ್ಯಾಂಕ್ಷನ್ ಮಾಡ್ತೀವಿ ಫೈವ್ ಡೇಸ್ banking ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಭಾರತದ banking ಕ್ಷೇತ್ರದಲ್ಲಿ ನಮ್ಮದೇ ಆದಂತಹ ಕೊಡುಗೆ ಇದೆ, ಭಾರತದ ಆರ್ಥಿಕ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಲಿಕ್ಕೆ ಬ್ಯಾಂಕಿಂಗ್ನ ಕೊಡುಗೆ ಇದೆ. ಸೊ ಅದರಿಂದ ನಮ್ಮ ಬ್ಯಾಂಕಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರ ಲೈಫ್ ಸ್ಟೈಲ್ ಏನಿದೆ, ಅವರ ಅಂಡರ್ ಪ್ರೆಷರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಹಲವಾರು ಆತ್ಮಹತ್ಯೆಗಳು ಮಾಡ್ಕೊತಾ ಇದ್ದಾರೆ ವರ್ಕ್ ಪ್ರೆಷರ್ಗೋಸ್ಕರ. ಸೊ ಒಂದು ಲೈಫ್ ಸೈಕಲಲ್ಲಿ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ನಾವು ಐದು ದಿನದ ಬೇಡಿಕೆನ ನಾವು ಕೇಳ್ತಾ ಇದ್ದೀವಿ.
ಸರ್, ಈಗ already second Saturday fourth Saturday ರಜೆ ಇದೆ ಸರ್, ಇನ್ನು ಎರಡು ದಿನ ಮಾತ್ರ ರಜೆ ಬೇಕಾಗಿರೋದು.
ಖಂಡಿತ, ಯಾಕಂದರೆ ಈಗ ಇರ್ತಕ್ಕಂಥ ಅಖಿಲ ಭಾರತ ಮಟ್ಟದಲ್ಲಿ ಭಾಳಷ್ಟು ಇನ್ನಿತರ ಇಲಾಖೆಗಳಲ್ಲಿ ಐದು ದಿನ ಬ್ಯಾಂಕಿನ ಬೇಡಿಕೆಗಳು ನೆರವೇರಿದವೆ. ಸೊ ನಮ್ಮದಾದಂಥ ಸಾಮಾನ್ಯವಾದಂತಹ ಬೇಡಿಕೆನ ನಾವು ಕೇಳ್ತಾ ಇದ್ದೀವಿ. ಮತ್ತು ಅವರು ನಮ್ಮ ಬೇಡಿಕೆಯನ್ನು ಮನ್ನಣೆ ಮಾಡೋಕ್ಕಾದ್ರಲ್ಲಿ ಅವರೇನು ಹೇಳಿದ್ದಾರೆ, ಮತ್ತು ಪ್ರತಿದಿನ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ಒಂದು ಟೈಮ್ನ ಶೆಡ್ಯೂಲ್ನ ಹೆಚ್ಚಿಗೆ ಮಾಡಿಬಿಟ್ಟು ನಮಗೆ ಕೊಡಬೇಕಂತ ಒಂದು ಮನವಿಯನ್ನು ಅವರು ಸ್ವೀಕಾರ ಮಾಡಿದರು. ಬಟ್ ಅದು ಯಾವುದೇ ಡಿಸಿಷನ್ನ ತೊಗೊಂಡಿಲ್ಲ ಇದುವರೆಗೂ. ಸೊ ಹೀಗೆ ನಮ್ಮ ಹೋರಾಟ ಮುಂದುವರಿತಾ ಇದೆ.
ಮೇಡಮ್, ಈಗ ಐದು ದಿನ ವರ್ಕಿಂಗ್, ಎರಡು ದಿನ ರಜೆ. ಈಗ ಆಲ್ರೆಡಿ ಎರಡು ದಿನ ರಜೆ ಇದೆ ನಿಮ್ಗೆ, ಅಂದರೆ ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ರಜೆ ಇದೆ, ಇನ್ನು ಎರಡು ದಿನ ಮಾತ್ರ ರಜೆ ಬೇಕು. ಅದ್ರ ಸೇರಿಂದ ಬೇರೆ ಏನು ಬೇಡಿಕೆ ನಿಮ್ಮದು ಅಂತ?
ಖಾಸಗೀಕರಣವನ್ನು ಮಾಡ್ತಾ ಇದ್ದಾರೆ ಬ್ಯಾಂಕುಗಳನ್ನು. ಈ ಥರ ಮಾಡೋದ್ರಿಂದ ಯಾವ ಒಂದು ಇದು ಸಾಧನೆಯನ್ನು ನಮ್ಮ ಕೇಂದ್ರ ಸರ್ಕಾರ ಕಾಣ್ತಾ ಇದೆ. ಇದರಲ್ಲಿ ಖಾಸಗೀಕರಣದಿಂದಕ್ಕಿಂತ ನಮಗೆ ಐದು ದಿನಗಳ ಬೇಡಿಕೆಯನ್ನು ಕೂಡಲೇ ನಮ್ಮ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಎಲ್ಲ ಬ್ಯಾಂಕ್ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಮುಷ್ಕರವನ್ನು ನಾವು ಇವತ್ತೇ ಬಿಡಬೇಕು ಅಂದರೆ ನಮಗೆ ಸಹಾಯ ಮಾಡಬೇಕು. ಯಾವ ರೀತಿ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಎಲ್ಲ ಬ್ಯಾಂಕ್ ಸಿಬ್ಬಂದಿಗಳ ಹೋರಾಟವನ್ನು ನಡೆಸಿದ್ದೇವೆ. ಕೇವಲ ನಮ್ಮ ಬೇಡಿಕೆ ಐದು ದಿನಗಳ ರಜೆ, ಐದು ದಿನಗಳ ಕೆಲಸ ಮಾಡುವ ಸಲುವಾಗಿ. ಅದಕ್ಕಾಗಿ ಈಗಾಗಲೇ ಎಲ್ ಐ ಸಿ ಅವರಿಗೆ ಐದು ದಿನಗಳ ಕೆಲಸದ ಅವಧಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ ರೀತಿ ದ್ವಂದ್ವ ರೀತಿಯನ್ನ ನಮ್ಮ ಕೇಂದ್ರ ಸರ್ಕಾರ ಯಾಕೆ ತೋರಿಸ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನಾತೀತ. ಈ ಹೋರಾಟ ನಮ್ಮ ಯೋಜನೆ ಅನುಷ್ಠಾನಗೊಳ್ಳುವವರೆಗೂ ನಮ್ಮ ಹೋರಾಟ ಇದ್ದೇ ಇರತ್ತೆ. ಜೊತೆಗೆ ಇವತ್ತು ನಮ್ಮ ನಮ್ಮ ಕೇಂದ್ರ ಸರ್ಕಾರ ತರುವಂತಹ ಎಲ್ಲ ಯೋಜನೆಗಳನ್ನ ನಾ ಬ್ಯಾಂಕ್ಗಳು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅನುಷ್ಠಾನಗೊಳಿಸ್ತಾ ಇದ್ದಾವೆ. ಆದರೆ ಎಲ್ಲದಕ್ಕೂ ಬ್ಯಾಂಕುಗಳು ಬೇಕು. ಆದರೆ ಈ ನಮ್ಮ ಒಂದು ಬೇಡಿಕೆಯನ್ನ, ನಮ್ಮ ಈ ಭಾವನೆಯನ್ನ ಯಾಕೆ ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೊಳ್ತಾ ಇಲ್ಲ? ದಯವಿಟ್ಟು ಈ ನಮ್ಮ ಸ್ಪಂದನೆಗೆ ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ತು.
ಕೂಡಲೇ ಸ್ಪಂದಿಸಬೇಕು ಅಂತ ಎಲ್ಲ ಬ್ಯಾಂಕ್ ಸಿಬ್ಬಂದಿಯ ಪರವಾಗಿ ಕೇಳ್ಕೊತಾ ಇದ್ದೇವೆ.
ಇದು ಬ್ಯಾಂಕಿನ ಸಿಬ್ಬಂದಿ ಹೇಳ್ತಕ್ಕಂಥ ಒಂದು ಮಾತು. ನಾವು ಕಳೆದ ಹತ್ತು ವರ್ಷಗಳಿಂದ ಈ ಬೇಡಿಕೆ ಇಟ್ಟಿದ್ದೀವಿ, ಆದರೆ ಕೇಂದ್ರ ಸರ್ಕಾರ ಮನ್ನಣೆ ನೀಡ್ತಿಲ್ಲ. ನಮ್ಮ ಬೇಡಿಕೆಗೆ ಮನ್ನಣೆ ನೀಡದೇ ಇದ್ದರೆ ನಮ್ಮ ಹೋರಾಟ ನಿರಂತರ ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.